ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ class 9 ಗಣಿತ ಸಂಖ್ಯಾಪದ್ಧತಿ ಅಧ್ಯಾಯ 1 ಅಭ್ಯಾಸ 1.3. ಇದರಲ್ಲಿ ಕ್ವಶನ್ ನಂಬರ್ 1, 2, 3, 4, 5, 6, 7, 8, 9 ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಬಿಡಿಸಲಾಗಿದೆ. class 9 ಗಣಿತ ಭಾಗ 1 ಅಧ್ಯಾಯ 1 ಸಂಖ್ಯಾಪದ್ಧತಿ ಅಭ್ಯಾಸ 1.3 ಒಂದರೊಳಗ ಒಂದನೇದು ಅಭ್ಯಾಸ 1.3 ಒಂದನೇ ಪ್ರಶ್ನೆ. ಈ ಕೆಳಗಿನ ಪ್ರತಿಯೊಂದರ ದಶಮಾಂಶ ವಿಸ್ತರಣೆಯನ್ನು ಬರೆಯಿರಿ ಹಾಗೂ ಪ್ರತಿಯೊಂದು ಯಾವ ರೀತಿ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ ಎಂದು ತಿಳಿಸಿ. ಇದರಲ್ಲಿ 1, 2, 3, 4, 5, 6 ಪ್ರಶ್ನೆಗಳನ್ನು ಒಂದನೇದನ್ನು ಸ್ಟಾರ್ಟ್ ಮಾಡೋಣ. 36/100 ಅಂದ್ರೆ 2 0 ಅಂದ್ರೆ ನೋಡ್ರಿ, ಎರಡು ಸ್ಥಾನ ಬಿಟ್ಟು 1 2 ಬಿಟ್ಟು ಪಾಯಿಂಟ್ ಕೊಟ್ಟೆವು ಅಂದ್ರೆ ಇದು ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ. ಒಂದನೇ ಲೆಕ್ಕ ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ. ಎರಡನೇ ಲೆಕ್ಕಕ್ಕೆ ಹೋಗೋಣ. class 9 ಗಣಿತ ಅಧ್ಯಾಯ 1 ಸಂಖ್ಯಾ ಪದ್ಧತಿ 1.3ರಲ್ಲಿ ಒಂದರೊಳಗೆ ಎರಡನೇ ಲೆಕ್ಕ. ಈ ಕೆಳಗಿನ ಪ್ರತಿಯೊಂದು ದಶಮಾಂಶ ವಿಸ್ತರಣೆಯನ್ನು ಬರೆಯಿರಿ, ಪ್ರತಿಯೊಂದು ಯಾವ ರೀತಿ ದಶಮಾಂಶ ವಿಸ್ತರಣೆ ಹೊಂದಿದೆ ಎಂಬುದನ್ನು ತಿಳಿಸಿ. ಇಲ್ಲಿ ಎರಡನೇ ಲೆಕ್ಕ 1/11. ಸೊ 11 ರಿಂದ 1ಕ್ಕೆ ಭಾಗಿಸೋದು. ಸೊ ಇಲ್ಲಿ 11 ಇಟ್ರಿ, ಭಾಗಾಕಾರ ಮಾಡಬೇಕಾದ್ರೆ 11 ಒಂದು 0 ತಗೋರಿ, ಪಾಯಿಂಟ್ ಕೊಟ್ಟು 0 ತಗೋರಿ, ಮತ್ತೆ 0 ತಗೋರಿ. ಅಂದ್ರೆ 11 11 9 99, ಮತ್ತೆ 1 ಉಳಿತು, ಮತ್ತೆ 0 ತಗೋರಿ, 0 ಕೊಟ್ಟು 0 ತಗೋರಿ, ಮತ್ತೆ 11 9 99, 1 ಉಳಿತು, ಮತ್ತೆ 1 ಉಳಿತು. ಸೊ ಇದೇ ತರ 9 0 9 0 ಹಂಗೆ ಬರ್ತಾ ಹೋಗುತ್ತೆ. ಅಂದ್ರೆ ಇದರ ಆನ್ಸರ್ ನೋಡ್ರಿ 0.0909, 0.090 ಅಂದ್ರೆ ಅಂತ್ಯಗೊಳ್ಳದ ಹಂಗೆ ಲೆಕ್ಕ ಮಾಡಕೋತ ಹೋದ್ರೆ ಹಂಗೆ ಇದು ಲೆಕ್ಕ ಎಂಡ್ ಆಗೋದೇ ಇಲ್ಲ. ಆದ ಕಾರಣದಿಂದ ಇದು ಅಂತ್ಯಗೊಳ್ಳದ ಪುನರಾವರ್ತನೆ ಆಗುವ ದಶಮಾಂಶ ವಿಸ್ತರಣೆ ಅಂತ ನೀವು ಬರಿಬಹುದು. ಈ ತರ ಬರಿಬೇಕು. ಎರಡನೇ ಲೆಕ್ಕ. class 9 ಗಣಿತ ಅಧ್ಯಾಯ 1 ಸಂಖ್ಯಾ ಪದ್ಧತಿ ಅಭ್ಯಾಸ 1.3ರಲ್ಲಿ ಒಂದರೊಳಗ ಮೂರನೇದು. ಈ ಕೆಳಗಿನ ಪ್ರತಿಯೊಂದರ ದಶಮಾಂಶ ವಿಸ್ತರಣೆಯನ್ನು ಬರೆಯಿರಿ ಹಾಗೂ ಪ್ರತಿಯೊಂದು ಯಾವ ರೀತಿ ದಶಮಾಂಶಗಳ ವಿಸ್ತರಣೆ ಹೊಂದಿದೆ ಎಂದು ತೋರಿಸ್ರಿ. ಇಲ್ಲಿ 4.18 ಅಂಶ, 8 4 32 ಪ್ಲಸ್ 1 33/8, ಅಂದ್ರೆ 8ರಿಂದ 33ಕ್ಕೆ ಭಾಗ ಮಾಡೋದು. ಸೊ 8ರಿಂದ 33ಕ್ಕೆ ಭಾಗಾಕಾರ ಮಾಡಿದರೆ ಈ ತರ 8 4 32, 1 ಉಳಿತು, ಮತ್ತೆ ಪಾಯಿಂಟ್ ಕೊಟ್ಟು 0 ತಗೋರಿ, ಮತ್ತೆ 8 1 8, 8 1 8, 2 ಉಳಿತು, ಮತ್ತೆ 0 ತಗೋರಿ, 8 2 16, ಇಲ್ಲಿ 4 ಉಳಿತು, 0 ತಗೋರಿ. ಮತ್ತು ಎಂಟೈದ್ಲೆ 40. ನೋಡ್ರಿ, ಕೊನೆಗೆ 0 ಬಂತು, ಅಂದ್ರೆ ಇದು ಎಂಡ್ ಆಯಿತು. ಸೊ 411 4.125 ಅಂದ್ರೆ ಇದು ನೋಡ್ರಿ ಎಂಡ್ ಆಯಿತು. ಅಂತ್ಯಗೊಳ್ಳುವ ಅಂದ್ರೆ ಇಲ್ಲಿ ಶೇಷ ಏನಂತ 0 ಬಂತು. ಶೇಷ 0 ಬಂದ್ರೆ ಅಂತ್ಯಗೊಳ್ಳುವ ಅನ್ನಂಗ್ರಿ. ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ, ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ ಅಂತ ಬರಿಬೇಕು. Class 9 ಅಧ್ಯಾಯ 1 ಸಂಖ್ಯೆ ಪದ್ಧತಿ ಅಭ್ಯಾಸ 1.3ರಲ್ಲಿ ನಾಲ್ಕನೇ ಲೆಕ್ಕ. ನಾಲ್ಕನೇ ಲೆಕ್ಕ ನೋಡ್ರಿ. ಈ ಕೆಳಗಿನ ಪ್ರತಿಯೊಂದು ದಶಮಾಂಶ ವಿಸ್ತರಣೆಯನ್ನು ಬರೆಯಿರಿ. ಪ್ರತಿಯೊಂದು ಯಾವ ರೀತಿ ದಶಮಾಂಶಗಳ ವಿಸ್ತರಣೆ ಹೊಂದಿದೆ ಅನ್ನು ತಿಳಿಸಿ. 3/13 ಅಂದ್ರೆ 13ಲಿಂದ 3 ಭಾಗ ಮಾಡೋದು. ಇಲ್ಲಿ ಪಾಯಿಂಟ್ ಕೊಟ್ಟು 0 ತಗೋಬೇಕು, ಒಂದು 0 ಬರ್ತೈತಿ. 13 ಎರಡ್ಲೆ 26, ಮತ್ತೆ 4 ಉಳಿತು, ಮತ್ತೆ 0 ತಗೋರಿ. 13 ಮೂರ್ಲೆ 39, 1 ಉಳಿತು, 0 ತಗೋರಿ, ಮತ್ತೆ 0 ಕೊಟ್ಟು ಮತ್ತೆ 0 ತಗೋರಿ. 13 ಏಳೆ 91, 9 ಉಳಿತು, ಮತ್ತೆ 0 ತಗೋರಿ. 13 ಆರ್ಲೆ 78, ಇಲ್ಲಿ 2 ಉಳಿತು, ಇಲ್ಲಿ 1 ಉಳಿತು, 0 ತಗೋರಿ. 13 ಒಂಬತ್ತಲೆ ಇಲ್ಲಿ 120 ಆಯ್ತು. 13 ಒಂಬತ್ತಲೆ 117 ಆಯ್ತು. 13 ಒಂಬತ್ತಲೆ 117 ಆಯ್ತು. ಇಲ್ಲಿ 3 ಉಳಿತು ನೋಡ್ರಿ, ಮತ್ತೆ 3 ಉಳಿತು. ಸೊ 3 ಸ್ಟಾರ್ಟಿಂಗ್ 3 ಉಳಿದೈತೆ ನೋಡ್ರಿ. 3 ಅಂದ್ರೆ ಇದು ಅಂತ್ಯಗೊಳ್ಳದ ಅಂದಂಗ ನೋಡ್ರಿ. ಅಂತ್ಯಗೊಳ್ಳೋದಿಲ್ಲ, ಹಂಗೆ ಮಾಡ್ಕೋತೋದ್ರೆ ಲೆಕ್ಕ ಬರ್ಕೋತೋತೈತೆ. ಸೊ 3/13 0.230769 ಇದು ಅಂತ್ಯಗೊಳ್ಳದ ಪುನರಾವರ್ತನೆಗೊಳ್ಳುವ ದಶಮಾಂಶ ವಿಸ್ತರಣೆ ಎಂದು ಹೊಂದಿದೆ. ಅಂತ್ಯಗೊಳ್ಳದ ಅಂತ ಬರಿಬೇಕು. ಅಂತ್ಯಗೊಳ್ಳದ ದಶಮಾಂಶ ವಿಸ್ತರಣೆ ಹೊಂದಿದೆ ಅಂತ ಬರಿಬೇಕು. ಐದನೇ ಲೆಕ್ಕ. ಈ ಕೆಳಗಿನ ಪ್ರತಿಯೊಂದು ದಶಮಾಂಶ ವಿಸ್ತರಣೆಯನ್ನು ಬರೆಯಿರಿ ಹಾಗೂ ಪ್ರತಿಯೊಂದು ಯಾವ ರೀತಿ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ ಎಂದು ತಿಳಿಸಿ. ಅಂದ್ರೆ 1.3 ಒಂದರೊಳಗ ಐದನೇ ಲೆಕ್ಕ 11ಕ್ಕೆ 11 ಎರಡರಲ್ಲಿ ಭಾಗ ಮಾಡಿ ನೋಡ್ರಿ. 11 ಎರಡಕ್ಕೆ ಭಾಗ ಮಾಡೋದು ಅಂದ್ರೆ 2 ಬತ್ತು, ಪಾಯಿಂಟ್ ಕೊಟ್ಟು 0 ತಗೋರಿ, 20 ಆಯ್ತು. 11 11 ಒಂದ್ಲೆ 11, 9 ಉಳಿತು, ಮತ್ತೆ 0 ತಗೋರಿ. 11 ಎಂಟ್ಲೆ 88, 2 ಉಳಿತು ನೋಡ್ರಿ. ಮತ್ತೆ ರಿಪೀಟ್ 8 2 ಬತ್ತು ಅಂದ್ರೆ ರಿಪೀಟ್ 2 ಬತ್ತಂದ್ರೆ ನೋಡ್ರಿ ಇದು ಅಂತ್ಯಗೊಳ್ಳದ ಅಂದ್ರೆ 2/11 0.8 18 18 18 18 18 ಹಿಂಗೆ ಬರ್ಕೋತ ಹೋಗ್ತದೆ. ಅಂದ್ರೆ ಇದು ಅಂತ್ಯಗೊಳ್ಳದ ಪುನರಾವರ್ತನೆಯ ಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ ಅಂತ ಬರಿಬೇಕು.
ಈಗ ಆರನೇ ಲೆಕ್ಕ ನೋಡೋಣ. ಈ ಕೆಳಗಿನ class 9 ಗಣಿತ ಅಧ್ಯಾಯ 1 ಸಂಖ್ಯಾ ಪದ್ಧತಿ 1.3 ಒಳಗೆ ಆರನೇ ಲೆಕ್ಕ. ಈ ಕೆಳಗಿನ ಪ್ರತಿಯೊಂದು ದಶಮಾಂಶ ವಿಸ್ತರಣೆಯನ್ನು ಬರೆಯಿರಿ ಹಾಗೂ ಪ್ರತಿಯೊಂದು ಯಾವ ರೀತಿ ದಶಮಾಂಶ ವಿಸ್ತರಣೆ ಹೊಂದಿದೆ ತಿಳಿಸಿ. 329 400 ಭಾಗಾಕಾರ ಮಾಡಿದ್ರೆ 400, ಇಲ್ಲಿ ನಾವು ಸ್ಟಾರ್ಟಿಂಗ್ ನೋಡ್ರಿ ಇದು ಸಣ್ಣದಾಗುತ್ತೆ, ಪಾಯಿಂಟ್ ಕೊಟ್ಟು 0 ತಗೊಂಡ್ರೆ ಅಂದ್ರೆ 3290 ಆಯ್ತು. ಅಂದ್ರೆ ನಾವು ಡೈರೆಕ್ಟ್ 8ರಲ್ಲಿ ಹೆಚ್ಚಿದ ಅಂದ್ರೆ 3200 ಆಯ್ತು. ಮತ್ತು 9 ಉಳಿತೈತಿ. ಆಮೇಲೆ 2ರಲ್ಲಿ ಹೆಚ್ಚಿದ್ರೆ 9 ಉಳಿತು. 9 ಉಳಿತು ಅಂದ್ರೆ ನಾವೀಗ 402 ಅಂದ್ರೆ 800 ಆಯ್ತು. 800 ಆಯ್ತು. ಮತ್ತೆ 1 ಉಳಿತು, 0 0 ಆಯ್ತದು. ಆಮೇಲೆ ಮತ್ತೆ ನೋಡ್ರಿ 1000 ಆಯ್ತು. 1000ಕ್ಕೆ ಮತ್ತೆ 800 402 800 ಆಯ್ತು. ಮತ್ತೆ 2 ಉಳಿತು, 0 0 ಆಯ್ತು. ನೆಕ್ಸ್ಟ್ ನೋಡ್ರಿ 2 0 ಉಳಿತು. ಇಲ್ಲಿ 405 2000, ಇಲ್ಲಿ ಶೇಷ 0 0 ಬಂದ್ಬಿಡ್ತು ನೋಡ್ರಿ. ಅಂದ್ರೆ 329 ಡಿವೈಡೆಡ್ ಬೈ 400 ಮಾಡಿದ್ರೆ ಶೇಷ ನಮಗೆ ಏನ್ ಬರುತ್ತೆ ನೋಡ್ರಿ, 0 ಬಂತು. ಅಂದ್ರೆ ಇದು ಅಂತ್ಯಗೊಳ್ಳುವ ದಶಮಾಂಶಗಳನ್ನು ಹೊಂದಿದೆ ಅಂತ ಬರೀಬೇಕು, ಅಥವಾ ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ ಅಂತ ಬರೀಬೇಕು. class 9 ಗಣಿತ ಭಾಗ 1 ಅಧ್ಯಾಯ 1 ಸಂಖ್ಯಾ ಪದ್ಧತಿ ಅಭ್ಯಾಸ 1.3 ಎರಡನೇರೊಳಗೆ ಒಂದನೇದು. ಎರಡನೇದು ಕ್ವಶನ್ 1 2 ಅಂಶ 7ರಲ್ಲಿ ಭಾಗಾಕಾರ ಮಾಡಿದ್ರೆ ಈಗ ನಮಗೆ ಅವ್ರು ಆನ್ಸರ್ ಕೊಟ್ಟಾರ ನೋಡ್ರಿ, 0.142857. ಒಂದಕ್ಕೆ 7ರಲ್ಲಿ ಭಾಗಾಕಾರ ಮಾಡಿದ್ರೆ 0.142857 ಎಂದು ನೀವು ತಿಳಿದಿದ್ದೀರಿ. ದೀರ್ಘ ಭಾಗಾಕಾರ ಅಂದ್ರೆ 2 2 7 ಅಂಶ, 3 7 ಅಂಶ, 4 7 ಅಂಶ, 5 7 ಅಂಶ, 6 7 ಅಂಶ ಇವುಗಳ ದಶಮಾಂಶ ವಿಸ್ತರಣೆಯನ್ನು ನೀವು ಊಹಿಸಬಹುದೇ? ಹಾಗಿದ್ದರೆ ಸುಳು 1 7 ಅಂಶವನ್ನು ಭಾಗಿಸುವಾಗ ದೊರೆಯುವ ಶೇಷಗಳನ್ನು ಜಾಗರೂಕತೆಯಿಂದ ಅಭ್ಯಸಿಸಿ ಪರಿಹಾರ ವಹಿಸಬಹುದು. ಇವು ಒಂದೊಂದಾಗಿ ಬಿಡಿಸೋಣ ನೋಡ್ರಿ. 2 7 ಅಂಶ ಬಿಡಿಸೋಣ. ಈಗ ಇದ್ರೊಳಗೆ 1 7 ಅಂಶದ ಏನಾಯ್ತು ನೋಡ್ರಿ, ಎರಡನೇದು ಕ್ವಶನ್ ನಾವು ಕಂಟಿನ್ಯೂ ಮಾಡತ್ತೇವೆ. 1 7 ಅಂಶ ನಮಗೆ ಆನ್ಸರ್ ಕೊಟ್ಟಾರೆ 0.14272857. ಸೊ ಅದ್ರ 2 7 ಅಂಶ ನಾವು ಕಂಡುಹಿಡಬೇಕಾದ್ರೆ ಇದಕ್ಕೆ ಎರಡರಲ್ಲಿ ಭಾಗಾಕಾರ ಮಾಡಬೇಕು. 2 ಗುಂಡ್ಲೆ 0.142857 ಇಂಟು ಮಾಡಿದ್ರೆ 0.285714, ಇದು ಎರಡು ಏಳಷ್ಟು ಉತ್ತರ ಬರ್ತೈತಿ. ಅಂದ್ರೆ ಇದೇ ತಗೊಂಡು ಕಂಟಿನ್ಯೂ ಮಾಡೋದು. ಅದೇ ತರ ಮೂರು ಏಳಷ್ಟು ನಮಗೆ ಬೇಕಾದ್ರೆ ಮೂರಿಂದ ಗುಣಾಕಾರ, ಮೂರು ಗುಂಡ್ಲೆ 0.142857 ಮೂರ್ಲೆ ಗುಣಾಕಾರ ಮಾಡಿದ್ರೆ 0.428571 ನಮಗ ಆನ್ಸರ್ ಬರ್ತೈತಿ. ಅದರ 4/7, 4/7 ನಾವು ಭಾಗಾಕಾರ ಮಾಡಬೇಕಾದ್ರೆ ಈ ಸಂಖ್ಯೆನೇ ತಗೋಬೇಕು. 4/7 ತಗೊಂಡು 4 ಇಂಟು 0.142857 ಅಂದು ನಾಲ್ಕರಿಂದ ಗುಣಾಕಾರ ಮಾಡಿದ್ರೆ ಸೊ 0.571428 ನಮಗೆ ಆನ್ಸರ್ ಬರ್ತೈತಿ. ಅದೇ ರೀತಿ 5/7 ಅನ್ನು 5ಲಿಂದ ಗುಣಾಕಾರ ಮಾಡಿದ್ರೆ, ಇದೇ ಸಂಖ್ಯೆಗೆ ನಾವು 5ಲಿಂದ ಗುಣಾಕಾರ ಮಾಡಿದ್ರೆ 5 ಇಂಟು 0.142857ಗೆ ಐದರಲ್ಲಿ ಗುಣಾಕಾರ ಮಾಡಿದ್ರೆ 0.14171428 5 ನಮಗೆ ಆನ್ಸರ್ ಬರ್ತೈತಿ. ಆದರೆ 6/7 ನಮಗೆ ಆನ್ಸರ್ ಬೇಕಾದ್ರೆ 6 ಇಂಟು 0.142857ಗೆ ಗುಣಾಕಾರ ಮಾಡಬೇಕು. ಇದಕ್ಕೆ ಆರ್ಲೆ ಗುಣಾಕಾರ ಮಾಡಿದ್ರೆ 0.857142 ನಮಗೆ ಆನ್ಸರ್ ಬರ್ತೈತಿ. 0.857147142 ಅಂದ್ರೆ 6/7 ಆನ್ಸರ್ ಬರ್ತೈತಿ. ಸೊ ಈ ತರ ನಾವು ಮಾಡ್ಬೋದು. ಈಗ ಮುಂದಿನ ಲೆಕ್ಕ ನೋಡೋಣ. Class 9 ಗಣಿತ ಅಧ್ಯಾಯ 1 ಸಂಖ್ಯಾ ಪದ್ಧತಿ ಅಭ್ಯಾಸ 1.3ರಲ್ಲಿ ಮೂರನೇೊಳಗೆ ಒಂದನೇದು, ಈ ಕೆಳಗಿನ ಒಳಲ್ಲಿ ಪಿ ಬೈ ಕ್ಯೂ ರೂಪದಲ್ಲಿ q is not equal to 0 ವ್ಯಕ್ತಪಡಿಸಿ. ಒಂದನೇದು 0.6 ಅಂದ್ರೆ 0.6 ಅಂದ್ರೆ 0.6 ಬಾರ್ ಅಂದ್ರೆ x equal to 0.6 ಆಗಲಿ ಒಂದನೇ ಭಾಗ. ಸೊ ಇಲ್ಲಿ ಎರಡೂ ಕಡೆ ಅಂದ್ರೆ ಎರಡೂ ಕಡೆ 10ರಿಂದ ಗುಣಿಸಿದಾಗ, ಇದಕ್ಕೂ 10ರಿಂದ ಗುಣಿಸಿದಾಗ, ಇದಕ್ಕೂ 10ರಿಂದ ಗುಣಿಸಿದಾಗ ನಮಗಿಲ್ಲಿ 10x ಆಗ್ತೈತಿ. ಇಲ್ಲಿ 10ರಿಂದ ಗುಣಿಸಿ ನೋಡ್ರಿ, ಇದು ಪಾಯಿಂಟ್ ಒಂದ್ ಸರಿದು ಬರ್ತೈತಿ, ಅಂದ್ರೆ 6.6666 ಆಗತ್ತೆ. 66 ಆಯ್ತು. ಅಂದ್ರೆ ಇದು ಇಕ್ವೇಶನ್ 1 ಆಯ್ತು, ಇಕ್ವೇಶನ್ 2 ಆಯ್ತು. ಸೊ 10x minus x ಅಂದ್ರೆ ನೋಡ್ರಿ 0.6 ಮೀನ್ಸ್ ಅಂದ್ರೆ ಎಕ್ಸ್, ಇದು ಅದರಾಗಿನ ಎಕ್ಸ್ ಈ ಕಡೆ ಹೋಯ್ತು, 10x minus x ಆಯ್ತು, 6.666 ಆಯ್ತು. So 10x minus x means 9x ಆಯ್ತು. 9x equal to 6, x equal to ಇದು 6 ನೋಡ್ರಿ ಮೇಲೆ ಬರ್ತೈತಿ, 9 ಕೆಳಗೆ ಬರ್ತೈತಿ, ಅಂದ್ರೆ 6/9 ಆಯ್ತು. ಸೊ 6/9 ನೋಡ್ರಿ, 3 ಎರಡ್ಲೆ 3 ಮೂರ್ಲೆ ಅಂದ್ರೆ 2/3 ನಮಗ ಆನ್ಸರ 2/3 ಆನ್ಸರ್ ಬಂತು. Class 9 ಗಣಿತ ಭಾಗ 1 ಅಧ್ಯಾಯ 1 ಸಂಖ್ಯಾ ಪದ್ಧತಿ ಅಭ್ಯಾಸ 1.3 ಮೂರರೊಳಗ ಎರಡನೇದು ಕ್ವಶನ್. ಎರಡನೇ ಕ್ವಶನ್ ನೋಡ್ರಿ, 0.4147 ಬಾರ್ 7 ಮೇಲೆ ಬಾರ್ ಆಯ್ತು ನೋಡ್ರಿ. 0.47 x ಆಗಿರ್ಲಿ ಕ್ವಶನ್ 1. ಅಂದ್ರೆ ಇಲ್ಲಿ ನೋಡ್ರಿ ಎರಡೂ ಕಡೆ 10ರಿಂದ ಗುಣಿಸಿದಾಗ 100ರಿಂದ ಗುಣಿಸಿದಾಗ ಅಂದ್ರೆ 100 ಇಲ್ಲಿ ನೋಡ್ರಿ 1000 ಎಕ್ಸ್ ಆಗ್ತೈತಿ. ಅಂದ್ರೆ 40 ಅಂದ್ರೆ ಇಲ್ಲಿ ಡಿಜಿಟ್ ಇಲ್ಲಿ ಬಂದ್ಬಿಡ್ತದೆ. ಈ ಪಾಯಿಂಟ್ ಅಂದ್ರೆ ಇಲ್ಲಿ ಇತ್ತು, ಇಲ್ಲಿ ಬಂತು. 100ರಿಂದ ಅಂದ್ರೆ 47.7777 ಬರ್ತೈತಿ. ಸೊ 10x minus ಇದು ಅಂದ್ರೆ 10x minus 10x ಅಂದಂಗೆ 10x minus 10x ಅಂದ್ರೆ ಇದು ಅಂದ್ರೆ 10x ಆಯ್ತು. 100 ಒಳಗೆ 10x ಹೋದ್ರೆ 90x ಆಯ್ತು. ಸೊ 90x equal to ಇದು 43 ಅಂದ್ರೆ 47.7 ಒಳಗೆ ಮೈನಸ್ 4.77 ಮೈನಸ್ ಮಾಡಿದ್ರೆ, ಇದ್ರಾಗ 7 ಮೈನಸ್ 4 ಮೈನಸ್ ಮಾಡಿದ್ರೆ 43 ಬರ್ತೈತಿ. So 43 divide by 90. So x equal to 43 divide by 90 ನಮಗೆ ಆನ್ಸರ್ ಬರ್ತೈತಿ. Class 9th ಗಣಿತ ಅಧ್ಯಾಯ 1 ಸಂಖ್ಯಾಪದ್ಧತಿ ಅಭ್ಯಾಸ 1.3 ಮೂರೊಳಗೆ ಮೂರನೇ ಲೆಕ್ಕ ನೋಡ್ರಿ. 0.001 ಬಾರ್ ಐತಿ. X equal to 0.001 ಆಗಿರ್ಲಿ. ನೋಡ್ರಿ 3 ಪ್ಲೇಸ್ ಐತಿ. ಅಂದ್ರೆ ಎರಡೂ ಕಡೆ ಸಾವಿರದಿಂದ ಗುಣಿಸಿದಾಗ ಎರಡೂ ಕಡೆ ಸಾವಿರ ನೋಡಿ, ಈ ಕಡೆ ಸಾವಿರ ಬಂತು, ಈ ಕಡೆ ಸಾವಿರ ನೋಡ್ರಿ. ಇದು ಪಾಯಿಂಟ್ ಏನ್ ಬರ್ತದೆ ನೋಡ್ರಿ, ಎಲ್ಲಿ ಬರ್ತೈತಿ, ಇಲ್ಲಿ ಬಂದ್ಬಿಡ್ತೈತಿ ಪಾಯಿಂಟ್. ಅಂದ್ರೆ 1.001.001 ಅಂದ್ರೆ ಪಾಯಿಂಟ್ ಇಲ್ಲಿ ಬಂತು. ಅಂದ್ರೆ 1000 ಮೈನಸ್ ಕ್ವಶನ್ ಒಂದಾಯ್ತು, question. So 1000 x minus x ಅಂದಂಗೆ 1000 x minus x, x equal to 1000 x minus x means 1 ಬಂತು. ಇದು 1 ನೋಡ್ರಿ. ಸೊ 1000 x ಒಳಗೆ x ತೆಗೆದ್ರೆ ಇದು 99 ಉಳಿತು. ಸೊ ಇಲ್ಲಿ 99 x ಉಳಿತು equal to 1. So x equal to ನಮಗೆ 1 by 999, 1 divide by 999 answer ನಮಗೆ ಬರ್ತೈತಿ. Class 9th ಗಣಿತ ಅಧ್ಯಾಯ 1 ಸಂಖ್ಯಾಪದ್ಧತಿ ಅಭ್ಯಾಸ 1.3 ಒಳಗೆ ನಾಲ್ಕನೇ ಲೆಕ್ಕ. 0.999 ಇದನ್ನು PQ ರೂಪದಲ್ಲಿ ವ್ಯಕ್ತಪಡಿಸಿ ನಿಮ್ಮ ಉತ್ತರದಿಂದ ನಿಮಗೆ ಆಶ್ಚರ್ಯವಾಯಿತೆ? ನಿಮ್ಮ ಶಿಕ್ಷಕರು ಮತ್ತು ಸ್ನೇಹಿತರೊಂದಿಗೆ ಇದು ಹೇಗೆ ಅರ್ಥವಾಯಿತು ಎಂಬುದನ್ನು ಚರ್ಚಿಸಿ. ಪರಿಹಾರ: x equal to 0.99 ಆಗಿರಲಿ. ಅಂದ್ರೆ ಎರಡೂ ಕಡೆ 10ರಿಂದ ಗುಣಿಸಿದಾಗ, ಈ ಎರಡೂ ಕಡೆ 10ರಿಂದ ಗುಣಿಸಿದಾಗ ಇದು 10x ಆಯಿತು. ಇದು ಒಂದು ಪಾಯಿಂಟ್ ಸರಿಸ್ ಅಂದ್ರೆ 9.999 ಆಗ್ತೈತಿ. ಸೊ 9.9 is 10x ಒಳಗೆ ಒಂದು ಎಕ್ಸ್, ಇದು ಅಂದ್ರೆ ಎಕ್ಸ್ ಅಂದಂಗೆ 10x ಒಳಗೆ ಎಕ್ಸ್ ಹೋದ್ರೆ ಈಕ್ವಲ್ ಟು 9. ಅಂದ್ರೆ ಇದು 9x ಒಳಗೆ ಎಕ್ಸ್ ಹೋದ್ರೆ 9 ಉಳಿತು. 9x equal to 9. So x equal to 9 by 9 ಅಂದ್ರೆ 9 1 9 1 ಅಂದ್ರೆ 1 ಬಂತು. ಉತ್ತರ 1. ಇದು ಅಂತ್ಯಗೊಳ್ಳದ ದಶಮಾಂಶ ವಿಸ್ತರಣೆಯನ್ನು ಹೊಂದಿದ್ದರೂ ಅದರ ಭಾಗಲಬ್ಧ ರೂಪ ಒಂದು ಪೂರ್ಣಾಂಕವಾಗಿರುತ್ತದೆ. ಇದು ಹೇಗೆ ಎಂಬುದನ್ನು ಆಶ್ಚರ್ಯಕರವಾಗಿದೆ.
Class 9th ಗಣಿತ ಅಧ್ಯಾಯ 1 ಸಂಖ್ಯಾ ಪದ್ಧತಿ 1.3 ಐದನೇ ಲೆಕ್ಕ. 1/17 ಇದರ ದಶಮಾಂಶ ವಿಸ್ತರಣೆಯಲ್ಲಿ ಆವರ್ತವಾಗುವ ಅಂಕಿಗಳ ಕೂಟದಲ್ಲಿ ಬ್ಲಾಕ್ ಗರಿಷ್ಠ ಎಷ್ಟು ಅಂಕಿಗಳಿರಬಹುದು? ನಿಮ್ಮ ಉತ್ತರವನ್ನು ಪರಿಶೀಲಿಸಿ. ಭಾಗಾಕಾರ 1/17 ದಶಮಾಂಶ ವಿಸ್ತರಣೆಯಲ್ಲಿ ಆವರ್ತವಾಗುವ ಅಂಕಿಗಳ ಗುಣಮಟ್ಟದಲ್ಲಿ ಗರಿಷ್ಠ 17. 17 ನೋಡಿ, ಮ್ಯಾಗ ಮ್ಯಾಗ 1 ಐತಿ, ಇದು 1 ಅಂದ್ರೆ 16 ಆಯ್ತು. ಇದು ಯಾವ ತರ ಬತ್ ನೋಡ್ರಿ, ನೆಕ್ಸ್ಟ್ ತಿಳಿಸ್ತೇನೆ. 16 ಅಂಕಿಗಳು ಇರ್ತವೆ ಅಂತ ಹೆಂಗ್ ತಿಳಿಸ್ತ ನೋಡ್ರಿ. ಸೊ 17 ಒಂದರಿಂದ ಭಾಗಾಕಾರ ಮಾಡಿದ್ರೆ ಪಾಯಿಂಟ್ ತಗೊಂಡು 0, ಪಾಯಿಂಟ್ ತಗೊಂಡು ಆಮೇಲೆ 0 ತಗೊಂಡು 0 17 ಆಯ್ತು. 17 ಐದ್ಲೆ 85, ಮತ್ತೆ 150 ಉಳಿತು. ಈ ತರ ನೋಡ್ರಿ, ಟೋಟಲ್ ನಮಗೆ ಟೋಟಲ್ ನೋಡಿ ಈ ತರ ಮಾಡಕ್ ಹೋಗ್ತಾರೆ ನಮಗೆ ನೋಡ್ರಿ 1 2 3 4 5 6 7 8 9 10 11 12 13 14 15 16. ನೋಡ್ರಿ ಟೋಟಲ್ ನಮಗ 16 ಸಂಖ್ಯೆಗಳನ್ನು ಬಂದು ನೋಡ್ರಿ. ಅದಾಗ ನಾವು ಮಾಡಿದ್ದೆವು 17 ಮೈನಸ್ 1 16 ಅಂಕಿಗಳನ್ನು ಹೊಂದಿದೆ ಅಂತ ಬರಿಬೇಕು. Class 9 ಗಣಿತ ಅಧ್ಯಾಯ 1 ಸಂಖ್ಯಾ ಪದ್ಧತಿ ಅಭ್ಯಾಸ 1.3 ಒಳಗ ಆರನೇ ಲೆಕ್ಕ, ಆರನೇ ಪ್ರಾಬ್ಲಮ್. ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವ PQ ರೂಪದಲ್ಲಿ PQ is not equal to 0 ಕ್ಯೂಗಳನ್ನು ಒಂದೊಂದು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನಗಳನ್ನು ಹೊಂದಿರದ ಪೂರ್ಣಾಂಕಗಳು ಭಾಗಲಬ್ಧ ಸಂಖ್ಯೆಗಳ ಹಲವಾರು ಉದಾಹರಣೆಗಳನ್ನು ನೀಡಿ ಕ್ಯೂ ಇದನ್ನು ಯಾವ ಲಕ್ಷಣವನ್ನು ಹೊಂದಿರುತ್ತದೆ ಎಂದು ಊಹಿಸಬಹುದೇ? 1 2 ಅಂಶ, 1 4 ಅಂಶ, 5 8 ಅಂಶ, 36 25 ಅಂಶ, 7 125 ಅಂಶ, 29 16 ಇತ್ಯಾದಿ ಉದಾಹರಣೆಯಲ್ಲಿ ಸಂಖ್ಯೆ PQ ರೂಪದಲ್ಲಿ ಇದೆ. ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನಗಳನ್ನು ಹೊಂದಿರುವ ಪೂರ್ಣಾಂಕಗಳು 1/2, 1 divide by 2 raise to 1 5 raise to 0 means 1/4 ಆಯ್ತು. 2 divide by 2 raise to 2 5 raise to 0 5/8 ಆಯ್ತು. 5 divide by 2 raise to 3 5 raise to 0 36/25, 36 into 2 raise to 0 5 raise to 2, 7 divide by 125, 7 divide by 2 raise to 0 5 raise to 3, 29 divide by 16 36 2 raise to 4 5 raise to 0. ಅಂದರೆ ಈ ಮೇಲೆ ಉದಾಹರಣೆಗಳಲ್ಲಿ 2 raise to m 5 raise to n ಈ ರೂಪದಲ್ಲಿ ನಾವು ಯಾವಾಗಲೂ 2 raise to m 5 raise to n m n ಪೂರ್ಣಾಂಕ ಸಂಖ್ಯೆಗಳ ರೂಪದಲ್ಲಿರುತ್ತೆ ಎಂದು ತಿಳಿಯಬಹುದು.
Class 9th ಅಧ್ಯಾಯ 1 ಸಂಖ್ಯಾ ಪದ್ಧತಿ ಅಭ್ಯಾಸ 1.3 ಏಳನೇ ಲೆಕ್ಕ. ಅಂತ್ಯರಹಿತ ಆವರ್ತರಹಿತ ದಶಮಾಂಶ ವಿಸ್ತರಣೆ ಹೊಂದಿರುವ ಮೂರು ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ. ನೋಡ್ರಿ, ಈ ಉದಾಹರಣೆಗಳ ವಿದ್ಯಾರ್ಥಿಗಳು ಯಾವುದೇ ಉದಾಹರಣೆಗಳ ನೀಡಬಹುದು. 0.1001 0001 0001 00001 ಈ ತರ. ಅದೇ 1 ತೆಗೆದ ನಾವು ಈಗ 2 ಹಾಕ್ಬೋದು. 2 0.2002 0002 00002 00002. ಈಗ 2 ಬದಲಿ 3 ಹಾಕ್ಬೋದು. ಈ ತರ ಯಾವ ತರ ವಿದ್ಯಾರ್ಥಿಗಳು ಉದಾಹರಣೆ ಕೊಡಬಹುದು. ಏಳನೇ ಅಂತ್ಯ ರಹಿತ ಆವರ್ತ ರಹಿತ ದಶಮಾಂಶ ವಿಸ್ತರಣೆ ಹೊಂದಿರುವ ಮೂರು ಉದಾಹರಣೆ ಅಂದ್ರೆ ಯಾವ್ದು ಬೇಕಾದ್ರೆ ಈ ತರ ಕೊಡಬಹುದು. ಎಂಟನೇ ಲೆಕ್ಕ 5/7 ಮತ್ತು 9/11 ಈ ಭಾಗಲಬ್ಧ ಸಂಖ್ಯೆ ನಡೆಯುವ ಮೂರು ಭಾಗಲಬ್ಧ ಸಂಖ್ಯೆಗಳನ್ನು ಅಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ. ಈ 7ಕ್ಕ 5ರಲ್ಲಿ ಭಾಗಾಕಾರ ಮಾಡಿದ್ರೆ ನೋಡ್ರಿ, ಪಾಯಿಂಟ್ ಕೊಟ್ಟು 0 ತಗೊಂಡ್ರೆ 50 ಆಯ್ತು. ಸೊ ಈ ತರ ಭಾಗಾಕಾರ ಮಾಡ್ಕೋತ ಹೋದ್ರೆ ಪ್ರತಿಯೊಂದಕ್ಕೆ ಸೊ ನಮಗೆ ಶೇಷ ನೋಡ್ರಿ ಇಲ್ಲಿ ಕೊನೆಗೆ 5 ಉಳಿತೈತಿ. ಅಂದ್ರೆ ಮತ್ತೆ 5 ಬತ್ತು ನೋಡ್ರಿ. ಅಂದ್ರೆ ಇದು ಕೊನೆಗೊಳ್ಳದ ಅಂದ್ರೆ ಈಗ ಮೂರು ಅಭಾಗಲಬ್ಧ ಸಂಖ್ಯೆ ಅಂದ್ರೆ 0.714285 ಅನ್ನ. ಅದೇ ತರ 9/11 ಅಂದ್ರೆ 9/11 ಅಂದ್ರೆ ನೋಡ್ರಿ 11ಕ್ಕೆ 9 ತಗೊಂಡು ಪಾಯಿಂಟ್ ಕೊಟ್ಟು 0 90 ಆಯ್ತು. 11 11ರಲ್ಲಿ ಭಾಗಾಕಾರ ಮಾಡ್ಬೇಕಾದ್ರೆ ನೋಡ್ರಿ 11 9 ತಗೊಂಡು ಪಾಯಿಂಟ್ ಕೊಟ್ಟು 0 ತಗೊಂಡು 95, 11 ಎಂಟ್ಲೆ 88, 2 ಉಳಿತು, ಪಾಯಿಂಟ್ 0 ತಗೋತೀನಿ. 11 ಒಂದ್ಲೆ 11 ಅಂದ್ರೆ 9 ಉಳಿತು ನೋಡ್ರಿ, ಮತ್ತೆ 9 ಮತ್ತೆ ನೋಡ್ರಿ. ಅಂದ್ರೆ 9/11ಗೆ 0.81 ಅಂತ ಅಭಾಗಲಬ್ಧ ಸಂಖ್ಯೆಗಳನ್ನು ಬರೀಬಹುದು ಈ ತರ. ಇದು ಲೆಕ್ಕ ಕಂಡು ನೋಡಿ, ಅಭಾಗಲಬ್ಧ ಸಂಖ್ಯೆಗಳು 0.714289 ಇನ್ನೊಂದು 0.81 ಮಧ್ಯೆ ಇರಬೇಕಂದ್ರೆ ಸೊ ಈ ತರ ಉದಾಹರಣೆಗಳು 0.72720072 0072 ಈ ತರ ಉದಾಹರಣೆ ಕೊಡಬಹುದು, ವಿದ್ಯಾರ್ಥಿಗಳು ನೀಡಬಹುದು. Class 9th ಗಣಿತ ಅಧ್ಯಾಯ 1 ಸಂಖ್ಯಾ ಪದ್ಧತಿ ಅಭ್ಯಾಸ 1.3 ಒಂಬತ್ತನೇದು ಒಂದರೊಳಗ ಇದು ಒಂಬತ್ತನೇ ಕ್ವಶನ್. ಈ ಕೆಳಗಿನ ಸಂಖ್ಯೆಗಳನ್ನು ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳನ್ನು ವಿಂಗಡಿಸಿ. ಇಲ್ಲಿ ನೋಡ್ರಿ, ಫಸ್ಟ್ 23 √23 √225 0.3796 7478478 0.110 1001 0001 00001. ಇಲ್ಲಿ ನೋಡ್ರಿ, ಭಾಗಲಬ್ಧ ಸಂಖ್ಯೆ ಅಂದ್ರೆ ರೂಟ್ 25 ಆಯ್ತು. ರೂಟ್ 25 ನೋಡ್ರಿ, ಇದರದ್ದು ಪರ್ಫೆಕ್ಟ್ ಸ್ಕ್ವೇರ್. ರೂಟ್ 25 ಇದು ಪರ್ಫೆಕ್ಟ್ ಸ್ಕ್ವೇರ್ ಐತೆ. ಅಂದ್ರೆ ಒಂದು 15 15 225. ಅದೇ ತರ 0.3796, 7.417. ಅಂದ್ರೆ ಇಲ್ಲಿ ಬಾರ್ ಇದ್ರೆ ಏನಾಗ್ತಿತ್ತು? ಅಂತೆ ಉಳಿದಾತು. ಅಂದ್ರೆ ಇದು ಭಾಗಲಬ್ಧ ಸಂಖ್ಯೆಗಳು ಅದು. ಈಗ ಅಭಾಗಲಬ್ಧ ಸಂಖ್ಯೆಗಳು ಅಂದ್ರೆ ರೂಟ್ 23 ನೋಡ್ರಿ, ರೂಟ್ 20 ಆಡ್ ಐತಿ ಅಂದ್ರೆ ಅಭಾಗಲಬ್ಧ ಸಂಖ್ಯೆ ಐತಿ ಇಲ್ಲಿ. ಅದೇ ತರ ಅಬಲ 0.10 001 001 0 ಇದು ಅಭಾಗಲಬ್ಧ ಸಂಖ್ಯೆಗಳಲ್ಲಿ ಬರ್ತೈತಿ. Thank you for visiting this video. Thank you for sharing this video. Thank you for subscribe. Share for all group. Thank you for watching. ಧನ್ಯವಾದಗಳು.